ಪಾಂಡು ಮೇಲೆ ಅವನೇ ಮೇಲೆ.
ಹೋಟೆಲ್ ಶಾಖೆ ಎರಡನೇ ಶಾಖೆ ಓಪನ್ ಆಗಿದೆ. ತುಂಬಾ ಹತ್ರದಲ್ಲಿದೆ ಸಿಟಿಗೆ. ಅದನ್ನು ಯಾರು ನಮ್ಮ ಮೈಸೂರಿನ ಜನತೆಗಳಿಗೆ ತುಂಬಾ ಇಷ್ಟ ಆಗುವಂತಹ veg, non veg, north Indian, south Indian, ಹಾಗೆ ನಾಟಿ ಸ್ಟೈಲ್ ಇಷ್ಟೂ ಕೂಡ ತುಂಬಾ ಸೊಗಸಾಗಿ ಒಂದು ರುಚಿಕರವಾಗಿ ಮಾಡಾಕ್ತಾರೆ ಯೋಗೇಶ್ ಗೌಡ್ರು. ಇವರೇ ಗೌಡ್ರು ಮೆಸ್ ಓನರು. ಓಕೆ, ಜೊತೆಗೆ ಮೊದಲನೇ ಬ್ರಾಂಚ್ನ 12-3 ವರ್ಷದಿಂದ ತುಂಬಾ ಚೆನ್ನಾಗಿ ನಡ್ಸ್ಕೊಂಡ್ ಬಂದಿದ್ದಾರೆ. ತುಂಬಾ ಯಶಸ್ವಿಯಾಗಿ ಚೆನ್ನಾಗಿ ಇದು ಸರಸ್ವತಿಪುರಂ ಸುಶುಭ ಡಬಲ್ ರೋಡ್ ಅಲ್ಲಿ ಅದು ಇದೆ. ಬ್ರಾಂಚ್ 2 ಈಗ ಇಬ್ರು ಸೇರ್ಕೊಂಡು ಒಂದು ಏನೋ ಒಂದು ಹೊಸದಾಗಿ ಮಾಡೋಣ ಅಂತ ಹೇಳಿ ಸಿಟಿಲಿ ಮಾಡಬೇಕು ಅನ್ನೋ ಒಂದು ಇದು. ಇವ್ರಿಗೆ ಎರಡನೇ ಬ್ರಾಂಚ್ ತುಂಬಾ ಆಸಕ್ತಿ ಇತ್ತು, ತುಂಬಾ ಆಸೆಯಿಂದ ಇವರು ಓನರ್ಶಿಪ್ ಅಲ್ಲಿ ಮಾಡ್ತಿದ್ದಾರೆ. ಹಾಗೆ ತುಂಬಾ ಏನಂದ್ರೆ ಎಲ್ರಿಗೂ ಟೂರಿಸ್ಟ್ ಪ್ಲೇಸ್ಗೆ ಒಂದು ಒಳ್ಳೆ ರುಚಿ ಕೊಡೋ ಅಂತ ಹೋಟ್ಲು ಬೇಕಿತ್ತು. ಸುತ್ತಮುತ್ತ ಸುಮಾರು ಹೋಟ್ಲುಗಳಿದೆ. ಎಲ್ಲರೂ ಸುಮಾರು ಜನ ಕೇಳ್ಕೊತಿದ್ರು ಇವ್ರ ಹತ್ರ, ಏ ಮಾಡಿ ಸಿಟಿಲಿ ಮಾಡಿ ಮಾಡಿ ಅಂತ. ಸೊ ಒಂದು ದೇವ್ರ ದಯೆಯಿಂದ ದೊಡ್ಡವರ ಆಶೀರ್ವಾದ ಸಿಕ್ಕಿದೆ. ಅದು ತುಂಬಾ ಅರಮನೆ ಹತ್ರ ಇದೆ, ನಮ್ಗೆ ಟೌನಲ್ಲಿ ಎದುರುಗಡೆನೇ ಇದೆ. ದೊಡ್ಡಗಡೆ ಕುತ್ಕೊಂಡು ಮೇಲ್ಗಡೆ ಕುತ್ಕೊಂಡ್ರೆ ವ್ಯೂ ಪಾಯಿಂಟ್ ಸಿಗುತ್ತೆ. ಈ ತರ ಹೋಟೆಲ್ ಮೈಸೂರಲ್ಲಿ ಎಲ್ಲೂ ಇಲ್ಲ ಅಂತ ಹೇಳಕ್ ಇಷ್ಟಪಡ್ತೀನಿ. ತುಂಬಾ ಚೆನ್ನಾಗಿದೆ
ಈಗ ಪ್ರಾರಂಭೋತ್ಸವಕ್ಕೆ ಏನ್ ಆಫರ್ ಇಟ್ಟಿದ್ದೀರಾ ಸರ್?
ಸರ್. ಆಫರ್ ಎಲ್ಲ ಹೇಳ್ತಾರೆ ಅವರು. ಇನ್ನು ಎಲ್ಲ ಮೆನ್ಯೂ ರೆಡಿ ಮಾಡಕ್ಕೆ ತುಂಬಾ ಅರ್ಜೆಂಟ್ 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 ಇದು ಮಾಡಿದ್ವಿ, ಮೆನ್ಯೂ ರೆಡಿ ಮಾಡಿದ್ದೀವಿ.
ದಸರಾ ಇರೋದ್ರಿಂದ ಸ್ವಲ್ಪ
ಅದನ್ನ ಯೂಟ್ಯೂಬ್ ಅಪ್ಲೋಡ್ ಮಾಡ್ತೀವಿ.
ಏನ್ ವೆರೈಟೀಸ್ ಏನ್ ಸಿಗ್ಬೋದು ಸರ್ ನಿಮ್ಮ?
ಬೇಗ ಮಾಡ್ಬೇಕು. ಸರ್, ವೆರೈಟೀಸ್ ಅಂದರೆ ಮ್ಯಾಂಚೆಸ್ಟರ್ ಸರ್, ಪ್ಯೂರ್ ಮ್ಯಾಂಚೆಸ್ಟರ್ ನಮ್ಮದು ಹೋಮ್ ಮೇಡು. ಬೇರೆ
ಇಲ್ಲ, ನಾನ್ ವೆಜಿಟೇರಿಯನ್ ವೆಜಿಟೇರಿಯನ್ ಅಲ್ಲಿ ಏನ್ ವೆರೈಟೀಸ್ ಸಿಗುತ್ತೆ ಅಂತ?
ಸರ್, ಇವ್ರೇನಂದ್ರೆ ನಾನ್ ವೆಜ್ ಅಲ್ಲಿ ಮನೇಲಿ ಮಾಡೋಂಥ ಪೌಡರ್ ಯೂಸ್ ಮಾಡೋದು. ಓಕೆ, ಹೋಮ್ ಮೇಡ್ ಪೌಡರ್ಸ್ಗಳನ್ನ ಪೌಡರ್ನು ಕೂಡ ತಗೊಂಡೋಗೋರು ಇದ್ದಾರೆ ಹೋಟೆಲ್ ಬಂದು. ಅದ್ರಲ್ಲಿ ಇವರು ಮಟನ್ ಅಂದ್ಬಿಟ್ಟು ಇವರ ಅಜ್ಜಿ ಕಾಲದಲ್ಲಿ ಮಾಡ್ತಿದ್ರಂತೆ. ಮಟನ್ ಉರ್ಬಾಡ್ ಅಂತೇಳಿ, ಚಿಕನ್ ಉರ್ಬಾಡ್ ಅಂತೇಳಿ ತುಂಬಾ ವೆರೈಟಿ ವೆರೈಟಿ ಐಟಮ್ಗಳು. ಅದು ನಾಟಿ ಸ್ಟೈಲ್ ಇಟ್ಟು ಹಿಂದಕ್ಕೆ ಹೋಗ್ಬೋದು ನಾವು. ಅಲ್ಲದೆ ನಿಮಗೆ ಆಂಧ್ರ ಸ್ಟೈಲು, ಏನು ತಮಿಳ್ನಾಡು ಸ್ಟೈಲು, ಕೂರ್ಗ್ ಸ್ಟೈಲು ಎಲ್ಲಾ ಥರದಲ್ಲೂ ಇದೆ.
ಕೂರ್ಗ್ ಸ್ಟೈಲು,
ಬಂದು ತಿಂದವ್ರು ಮತ್ತೆ ಹುಡ್ಕೊಂಡು ಬರಬೇಕು, ಆ ಥರ ಟೇಸ್ಟ್ನ ಕೊಡ್ತಾರೆ ಅಂತ ನಾನು ಸುಮಾರು ಕಡೆ ಕೇಳಿದ್ದೀನಿ. ಜೊತೆಗೆ ಇವರ ಟೇಸ್ಟ್ ಹಂಗಿದೆ, ಕೈಗುಣನೂ ಹಂಗಿದೆ. ಆಮೇಲೆ ಇವರೇ ಓನಾಗಿ ನಿಂತ್ಕೊಂಡು ಮ್ಯಾನೇಜ್ ಮಾಡಿ, ಇವರೇ ಮನೆಯಿಂದಲೇ ಇವರೇ ಕುತ್ಕೊ ಏನು ಪೌಡರ್ನ ಇವರು ಪ್ರಿಪೇರ್ ಮಾಡ್ತಾರೆ. ಹೋಮ್ ಮೇಡ್ ಪೌಡರ್ ಅಂತ ಹೇಳೋದು. ಅದಕ್ಕೂ ಕೂಡ ಬೇಡಿಕೆ ಇದೆ. ನಮಗೆ ಕೊಡಿ, ಇದು ಮಾಡ್ಕೊಡಿ, ಅದನ್ನು ಕೂಡ ನೀವು ಏನು ಪೌಡರ್ನ ಸೇಲ್ ಮಾಡಿ ಅಂತಲೂ ಕೂಡ ಬೇಡಿಕೆ ಇದೆ.
ಸರ್, ಗೌಡ್ರು ಮೆಸ್ ಸ್ಪೆಷಲ್ ಏನ್ ಸರ್? ಏನಾರ ಒಂದು ತಿಂಡಿ ಇರ್ಬೇಕಲ್ವಾ?
ಸರ್, ಬಿರಿಯಾನಿ, ಗೌಡ್ರ ಮೆಸ್ ಬಿರಿಯಾನಿ.
ಬಿರಿಯಾನಿ.
ಓಕೆ, ಅದರಲ್ಲಿ ನಿಮ್ಗೆ ಮಟನ್ ಉರುಬಾಡು, ಚಿಕನ್ ಉರುಬಾಡು, ಮುದ್ದೆ ಊಟ, ನಾಟಿ ಸ್ಟೈಲು.
ಮುದ್ದೆ ಊಟ.
ಅಲ್ಲದೆ ಸೌತ್ ಇಂಡಿಯಾ, ನಾರ್ತ್ ಇಂಡಿಯನ್, ಅದಕ್ಕೆ ನಿಮಗೆ ಏನು ಆಂಧ್ರ ಸ್ಟೈಲು ಎಲ್ಲವೂ ಸಿಗುತ್ತೆ.
ಇಲ್ಲಿ ಬರೋ ಕಸ್ಟಮರ್ಗಳು
ಏನ್ ಸ್ಪೆಷಲ್ ಸ್ಪೆಷಲ್ ಏನ್ ಬೇಕು ಎಲ್ಲ ಸಿಗುತ್ತೆ.
ನಮ್ಮಲ್ಲಿ ಸ್ಪೆಷಲ್ ಅಂದ್ರೆ ಸರ್ ಚಿಕನ್ ಹುರ್ಬಾಡು ಅಂತ ಚಿಕನ್.
ಕೇಳಿ ಪಡಿಬೇಕಾಗಿರೋದು ಇದು ಊರ್ಬಾಡು ಅಂತ ಹೇಳಿ.
ಸರ್, ಈಗ ಸ್ಪೆಷಲ್ ಅಂತ ಹೇಳಿದ್ರೆ ಎಕ್ಸಾಂಪಲ್ ಎಲ್ಲ ಮೆನುಲಿರುತ್ತೆ.
ಹೌದು, ಮಟನ್ ಹುರ್ಬಾಡು, ಚಿಕನ್ ಹುರ್ಬಾಡು ಮತ್ತೆ ಕೋರಿ ಚಿಕನ್ ಇದೆಲ್ಲ ತುಂಬಾ ನಮ್ಗೆ ಫೇಮಸ್ ಆಗಿರೋದು.
ತುಂಬಾ ಫೇಮಸ್ ಆಗಿರೋಂಥದ್ದು. ಆನ್ಲೈನ್ ಇನ್ನೊಂದೇನಂದ್ರೆ ಇವ್ರಿಗೆ ಸ್ವಿಗ್ಗಿ ಝೊಮ್ಯಾಟೊ ಅಲ್ಲಿ ಅವಾರ್ಡ್ ಕೂಡ ಬಂದಿದೆ. 1 ಲಕ್ಷ ಆರ್ಡರ್ ಬಂದಿದೆ ಒಂದು ಇಯರ್ ಅಲ್ಲಿ ಅಂತ ಅವಾರ್ಡ್ ಕೂಡ ಬಂದಿದೆ. ಸ್ವಿಗ್ಗಿ ಝೊಮ್ಯಾಟೊ ತುಂಬಾ ಬೇಡಿಕೆ ಇದೆ.
ಸರ್, ಗೆಸ್ಟ್ ಆಗಿ ಯಾರು ಬರ್ತಾ ಇದ್ದಾರೆ ಸರ್ ಇವತ್ತು?
ಸರ್, ಜಿ.ಟಿ. ದೇವೇಗೌಡರು ಬಂದ್ರು. ಓಕೆ, ನಮ್ಮ ಉದ್ಯಮಿಗಳು ರಮೇಶ್ ಸರ್, ಎಚ್.ಎಸ್. ರಮೇಶ್ ಸರ್ ಅಂತೇಳಿ, ನಾವು ಚಾಮುಂಡಿ ಬೆಟ್ಟದ ತಾಯಿ ಅರ್ಚಕರಾದಂತಹ ಸೋಮಣ್ಣ ಅವ್ರು ಬಂದಿದ್ದಾರೆ. ಪ್ರತಾಪ್ ಸಿಂಹರಿಗೆ ಬರ್ತಾ ಇದ್ದಾರೆ, ಯದುವೀರವ್ರು ಬರ್ತಾ ಇದ್ದಾರೆ, ಹಾಗೆ ಹೂವ ಮಹದೇಶ್ ಅವರು ಬರ್ತಿದ್ದಾರೆ. ಹಾಗೆ ಇನ್ನ ನಿಮ್ಗೆ ಇವರು ಸಾರಾ ಮಹೇಶ್ ಅವರು ಬರ್ತಿದ್ದಾರೆ. ಆಯ್ತಾ? ಇನ್ನು ಜಿ.ಟಿ. ದೇವೇಗೌಡರು ಬಂದು ಹೋದ್ರು, ಹರೀಶ್ ಗೌಡರು ಬರ್ತಿದ್ದಾರೆ, ಶ್ರೀವಾಸ ಸರ್ ಬರ್ತಾ ಇದ್ದಾರೆ.
ಓಕೆ, thank you sir. ನಿಮ್ಮ ಹೆಸರು?
ಸೊ ವಿಪ್ರವ್ ಸಾರ್ಥಿಕ್.
Thank you.